ಹಾಸನದಿಂದ ಬೈಹುಲ್ಲು ತೆಗೆದುಕೊಂಡು ಮಾರಾಟ ಮಾಡಲು ಬಂದಿದ್ದ ಮಿನಿ ಲಾರಿಯೊಂದಕ್ಕೆ ಬೆಂಕಿ ಹತ್ತಿಕೊಂಡಿದೆ. ಲಾರಿಯಲ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತಿದ್ದಂತೆ ಅಲರ್ಟ್ ಆದ ಸ್ಥಳೀಯ ಯುವಕರ ಕಾರ್ಯದಿಂದ ಲಾರಿ ಸುಟ್ಟು ಹೋಗುವುದು ತಪ್ಪಿದೆ. ಬೆಳ್ತಂಗಡಿಯ ಗೇರುಕಟ್ಟೆ ಸಮೀಪದ ಕಳಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಟ್ಟೆಮಾರು ಎಂಬಲ್ಲಿ ಈ ಬೆಂಕಿ ಅವಘಡ ಸಂಭವಿಸಿತ್ತು. ಹೈನುಗಾರಿಕೆ ನಡೆಸುವ ಕೃಷಿಕರಿಗೆ ಮಾರಾಟ ಮಾಡಲು ಹಾಸನದ ವ್ಯಾಪಾರಿ ಹುಲ್ಲುಗಳನ್ನು ತಂದಿದ್ದರು. ಆದರೆ ಏಕಾಏಕಿ ಲಾರಿಯಲ್ಲಿ ಹೊಗೆ ಕಾಣಿಸಲು ಆರಂಭಿಸಿದ್ದು ಚಾಲಕ ತಕ್ಷಣ ಲಾರಿಯನ್ನ ನಿಲ್ಲಿಸಿದ್ದಾರೆ. ಪರಿಶೀಲನೆ ನಡೆಸಿದಾಗ ಬೈ ಹುಲ್ಲಿಗೆ ಬೆಂಕಿ ತಗುಲಿರುವುದು ಗೊತ್ತಾಗಿದೆ. ತಕ್ಷಣ ಅಲ್ಲೇ ಇದ್ದ ಸ್ಥಳೀಯ ಪುರಂದರ ಎಂಬುವರ ಮನೆಯ ಬಳಿ ನಿಲ್ಲಿಸಿ ಪೈಪ್ ಮೂಲಕ ಬೆಂಕಿ ಬಿದ್ದ ಜಾಗಕ್ಕೆ ನೀರನ್ನ ಹಾಕಿದ್ದಾರೆ. ಈ ವೇಳೆ ಸ್ಥಳೀಯ ಮನೆಯವರೆಲ್ಲರೂ ಸೇರಿ ಬೆಂಕಿ ನಂದಿಸಲು ನೀರು ತಂದು ಹಾಕಿದ್ದಾರೆ. ಆದರೆ ಸುಡು ಬಿಸಿಲಿನ ಕಾರಣ ಬಿಸಿಯಾಗಿದ್ದ ಹುಲ್ಲು ಉರಿಯಲು ಆರಂಭಿಸಿದೆ. ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿ ಯುವಕರು ಸಾಧ್ಯವಾದಷ್ಟು ಬೆಂಕಿ ನಂದಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಬಳಿಕ ಅಲ್ಲೇ ಪಕ್ಕದಲ್ಲಿ ಕೆಲಸ ಮಾಡುತ್ತಿದ್ದ ಜೆಸಿಬಿಯಿಂದ ಲಾರಿಯ ಮೇಲಿದ್ದ ಹುಲ್ಲುಗಳನ್ನ ತೆಗೆಯಲಾಗಿದೆ. ಕೊನೆಗೂ ಹುಲ್ಲು ಹೊತ್ತಿ ಹೋದರೂ ಲಾರಿಗೆ ಅಲ್ಪ ಪ್ರಮಾಣದ ಹಾನಿಯೊಂದಿಗೆ ಉಳಿದುಕೊಂಡಿದೆ. ಈ ಮೂಲಕ ದೊಡ್ಡದೊಂದು ಅನಾಹುತವನ್ನ ತಪ್ಪಿಸುವಲ್ಲಿ ಗ್ರಾಮದ ಜನ ಜಾತಿ ಧರ್ಮ ನೋಡದೆ ಒಟ್ಟಾಗಿ ಕೆಲಸ ಮಾಡುತ್ತಾರೆ. ಈ ಬಗ್ಗೆ ಸಂತಸ ವ್ಯಕ್ತಪಡಿಸಿದ ಲಾರಿ ಮಾಲಕ ಕಣ್ಣೀರು ಹಾಕಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಅಡಿಕೆ ಮುಡ್ಚದಲ್ಲ ಎದುರು ಜನ ಅಂತ
ಏರ್ಕಟ್ಟಲ್ಲಿ ನಿಲ್ಲಿಸಿದ್ದು. ಈಗ ಬೈಲು ಮತ್ತೆ ರೋಡ್ ಮಾಡ್ತಾ ಬಂದು ಎಲ್ಲಿ ನಾನು ಸಕಲೇಶ್ಪುರದಿಂದ ಸಕ್ಸಸ್ ಹಾಸನ ಬಿಟ್ಟು ಆಚೆ ಒಳನಸ್ಪುರದಿಂದ ಬಂದೆ. ರೋಡ್ ಆಗಿತ್ತು ನಿನ್ನೆ ಮೊನ್ನೆ ಒಂದಿಷ್ಟು ನಿಲ್ಲಿಸಿ ಬಂದಿದ್ದು ಮನೆ ಹತ್ರ.